ಇನ್ಮುಂದೆ ಕರಾವಳಿಯಲ್ಲಿ ಕೋಮುವಾದಿಗಳ ಆಟ ಬಂದ್. ದ್ವೇಷ ಹರಡೋಕೆ ಮುಂದಾಗಿದ್ದ ಕೋಮುವಾದಿಗಳಿಗೆ ಮುಖಭಂಗ. ಅದೇ ಮಸೀದಿ ಅಂಗಳದಲ್ಲಿ ಹಿಂದೂಗಳು ರಕ್ತದಾನ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶಿವಂ ಪವಿತ್ರ. ಕರಾವಳಿ ಕರ್ನಾಟಕದ ಮಳಲಿ ಒಂದು ಅಪೂರ್ವ ಸೌಹಾರ್ದದ ಕಂಪನ್ನ ಬೀರಿದ ಘಟನೆಗೆ ಸಾಕ್ಷಿಯಾಗಿದೆ. ಅಲ್ ಮಸ್ಜಿದುಲ್ ಬದ್ರಿಯಾ ಸಾನಬೆಟ್ಟು ಮಳಲಿ ಹಾಗೂ S K S S F Nadaje Bhavanti Bettu unit ಇವರ ಜಂಟಿ ಆಶ್ರಯದಲ್ಲಿ S K S S F ವಿಖಾಯ ಕೈಕಂಬ ಮತ್ತು ವೆನ್ಲಾಕ್ ಆಸ್ಪತ್ರೆಯ ರಕ್ತನಿಧಿಯ ಸಹಯೋಗದೊಂದಿಗೆ ಜೂನ್ ಹದಿನೈದಕ್ಕೆ ಬೃಹತ್ ರಕ್ತದಾನ ಶಿಬಿರವೊಂದು ಯಶಸ್ವಿಯಾಗಿ ನಡೆದಿದೆ. ಈ ಕಾರ್ಯಕ್ರಮ ಕೇವಲ ರಕ್ತದಾನದ ಉದ್ದೇಶವನ್ನಷ್ಟೇ ಈಡೇರಿಸದೆ ಕರಾವಳಿಯ ಸಾಮಾಜಿಕ ಸೌಹಾರ್ದತೆಯನ್ನು ಎತ್ತಿ ಹಿಡಿಯುವ ಸಾಂಕೇತಿಕ ಘಟನೆಯಾಗಿದೆ. ಕಳೆದ ಕೆಲ ವರ್ಷಗಳಿಂದ ಕರಾವಳಿಯ ಸೌಹಾರ್ದತೆಯನ್ನು ಹಾಳುಗೆಡವೋಕೆ ಕೆಲವರು ಯತ್ನಿಸಿದ್ರು. ಆ ಯತ್ನಗಳು ಕೇವಲ ತಾತ್ಕಾಲಿಕ ಯಶಸ್ಸನ್ನಷ್ಟೇ ಗಳಿಸಿತು. ರಾಜಕೀಯ ಲಾಭಕ್ಕಾಗಿ ಕೋಮುವಾದವನ್ನು ಉತ್ತೇಜಿಸಿದವರಿಗೆ ದೀರ್ಘಕಾಲಿಕ ಲಾಭ ಸಿಗಲಿಲ್ಲ. ಈ ರಕ್ತದಾನ ಶಿಬಿರದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯದವರು ಒಟ್ಟಾಗಿ ಭಾಗವಹಿಸಿದ್ದು ಕೋಮುವಾದಿ ಶಕ್ತಿಗಳಿಗೆ ಒಂದು ಛಾಟಿಯಂತಿತ್ತು. ವಿಶೇಷವಾಗಿ ಈ ಕಾರ್ಯಕ್ರಮ ಒಂದು ಮಸೀದಿ ಮತ್ತು ಧಾರ್ಮಿಕ ಸಂಘಟನೆಯ ನೇತೃತ್ವದಲ್ಲಿ ನಡೆದಿರೋದು ಇದರ ಮಹತ್ವವನ್ನು ಇನ್ನಷ್ಟು ಹೆಚ್ಚಿದೆ. ಈ ರಕ್ತದಾನ ಶಿಬಿರದ ವಿಶೇಷ ಅಂತಂದ್ರೆ ಇದರಲ್ಲಿ ಸರ್ವಧರ್ಮೀಯರ ಭಾಗವಹಿಸುವಿಕೆ. ಮಸೀದಿಯ ಪ್ರಮುಖರು, S K S S F ಸಂಘಟನೆಯ ಕಾರ್ಯಕರ್ತರು ಹಾಗೂ ಊರಿನ ಹಿಂದೂ ಸಮುದಾಯದ ನಾಗರಿಕರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಇದಕ್ಕಿಂತ ಮಿಗಿಲಾಗಿ ಸೌಹಾರ್ದದ ಕ್ಷಣ ಅಂತಂದ್ರೆ ಬಹುಪಾಲು ಹಿಂದೂ ಬಾಂಧವರು ಮಸೀದಿಯ ಅಂಗಳಕ್ಕೆ ಆಗಮಿಸಿ ರಕ್ತದಾನ ಮಾಡಿದ್ದು. ಈ ಘಟನೆ ಧಾರ್ಮಿಕ ಗಡಿಗಳನ್ನ ಮೀರಿ ಮಾನವೀಯತೆಯ ಒಗ್ಗಟ್ಟನ್ನ ಸಾರಿದೆ. ಈ ಶಿಬಿರ ಕೇವಲ ರಕ್ತದಾನಕ್ಕೆ ಮಾತ್ರ ಸೀಮಿತವಾಗಿರದೆ ಇತ್ತೀಚೆಗೆ ದಾರುಣವಾಗಿ ಕೊಲೆಯಾದ ಅಬ್ದುಲ್ ರೆಹಮಾನ್ ಅವರ ಸ್ಮರಣಾರ್ಥವಾಗಿಯೂ ಆಯೋಜಿಸಲಾಗಿತ್ತು. ದೀಪಕ್ ಧರ್ಮದ ಅಮಲನ್ನ ನೆತ್ತಿಗೇರಿಸಿಕೊಂಡು ತನ್ನ ತಂದೆಗೆ ರಕ್ತ ಕೊಟ್ಟ ರೆಹಮಾನನ್ನ ಕೊಲೆ ಮಾಡಿದ ದುರಂತ ಇಡೀ ಊರಿನ ಜನರ ಮನಸ್ಸನ್ನ ಕಲಕಿತ್ತು. ಈ ಘಟನೆಗೆ ಪ್ರತಿಕ್ರಿಯೆಯಾಗಿ ದ್ವೇಷವನ್ನ ಬಿತ್ತೋ ಬದಲು ಈ ರಕ್ತದಾನ ಶಿಬಿರ ಶಾಂತಿಯ ಸಂದೇಶವನ್ನ ಮುಂದಿಟ್ಟಿತ್ತು. ಸರ್ವಧರ್ಮೀಯರು ಒಟ್ಟಾಗಿ ರಕ್ತದಾನದಲ್ಲಿ ಭಾಗಿಯಾಗುವ ಮೂಲಕ ದೀಪಕ್ನಂತಹ ಕೋಮು ಕ್ರಿಮಿಗಳಿಗೆ ಒಂದು ದೊಡ್ಡ ಪಾಠವನ್ನ ಕಲಿಸಿದ್ದಾರೆ. ಕರಾವಳಿ ಕರ್ನಾಟಕ ಕೆಲವೊಮ್ಮೆ ಕೋಮು ಗಲಭೆಗಳಿಗೆ ಸಾಕ್ಷಿಯಾಗಿದೆ. ಆದರೆ ಈ ರಕ್ತದಾನ ಶಿಬಿರ ಒಗ್ಗಟ್ಟಿನ ಶಕ್ತಿಯನ್ನ ತೋರಿಸುತ್ತೆ. ಜಾತಿ ಧರ್ಮಗಳ ಗಡಿಗಳನ್ನ ಮೀರಿ ಜನರು ಒಂದಾಗಿ ಮಾನವೀಯತೆಗಾಗಿ ಕೈ ಜೋಡಿಸಿದ್ದಾರೆ. ಈ ಘಟನೆ ಕೋಮುವಾದಿಗಳಿಗೆ ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ. ದ್ವೇಷ ಮತ್ತು ಹಿಂಸೆಯಿಂದ ಯಾವುದೇ ಸಮಾಜವನ್ನು ವಿಭಜಿಸೋಕಾಗೋದಿಲ್ಲ. ಆದರೆ ಪ್ರೀತಿ ಸೌಹಾರ್ದತೆಯಿಂದ ಒಗ್ಗಟ್ಟನ್ನ ಮತ್ತಷ್ಟು ಬಲಪಡಿಸಬಹುದು ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಇನ್ನು ಈ ಮಸೀದಿ ವಿಶೇಷ ಅಂತಂದ್ರೆ ಇಲ್ಲಿನ ಸೌಹಾರ್ದ ಪ್ರಿಯ ಹಿಂದೂಗಳು ಮಳಲಿ ಮಸೀದಿಗೆ ಬಂದು ಪ್ರಾರ್ಥಿಸಿ ತಮ್ಮ ಕೆಲಸ ಕಾರ್ಯಕ್ಕೆ ಹೋಗ್ತಾ ಇದ್ರು. ಅಷ್ಟೊಂದು ಭ್ರಾತೃತ್ವ ಇದ್ದಂಥ ಊರದು. ಮಳಲಿಗೆ ಸಂಬಂಧವೇ ಇಲ್ಲದ ಪರವೂರಿನ ಕೆಲವು ಕೋಮುವಾದಿ ಶಕ್ತಿಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಪುರಾತನದಿಂದನೂ ಸೌಹಾರ್ದತೆಯಿಂದಿದ್ದ ಮಳಲಿಯಲ್ಲಿ ಕೋಮು ಬೆಂಕಿ ಹಚ್ಚೋಕೆ ಪ್ರಯತ್ನಿಸಿದ್ರು. ಹಳೆಯ ಮಳಲಿ ಮಸೀದಿಯನ್ನ ಕೆಡವಿ ಅಲ್ಲಿ ನೂತನ ಮಸೀದಿ ನಿರ್ಮಿಸೋಕೆ ಮುಂದಾದಾಗ ನವೀಕರಣ ಕಾರ್ಯ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಜೆಸಿಬಿ ಚಲಾಯಿಸ್ತಾ ಇದ್ದಂಥ ಚಾಲಕನೊಬ್ಬ ಮಳಲಿ ಮಸೀದಿಯಲ್ಲಿ ದೇವಾಲಯದ ಕುರುಹುಗಳಿದೆ ಅನ್ನೋ ಪುಕಾರನ್ನ ಎಬ್ಬಿಸಿ ಜಿಲ್ಲೆಯ ಕೆಲವು ಕೋಮುವಾದಿಗಳಿಗೆ ತಲುಪಿಸಿದ್ದ.
ಪ್ರಾಚೀನ ಕಾಲದ ಮಸೀದಿ ಮಂದಿರಗಳು ಭಾರತೀಯ ಶಿಲ್ಪಕಲೆಯನ್ನು ಹೋಲುವ ಮಾದರಿಯಲ್ಲೇ ಇರ್ತಾ ಇತ್ತು. ಸೊ ಇದನ್ನೇ ದೇವಾಲಯ ಅಂತ ಗುಲ್ಲೆಬ್ಬಿಸಿದಾಗ ಊರಿಗೆ ಸಂಬಂಧವೇ ಇಲ್ಲದ ಕೆಲವು ಕೋಮುವಾದಿ ನಾಯಕರು ಮಳಲಿ ಪ್ರದೇಶಕ್ಕೆ ಬಂದು ಮಸೀದಿಯನ್ನ ವಿವಾದದ ಕೇಂದ್ರವಾಗಿಸಿಬಿಟ್ರು. ಸರ್ವೆ ನಡೆಸೋಕೆ ನ್ಯಾಯಾಲಯದ ಮೊರೆ ಹೋದ್ರು. ಇದೀಗ ಮಳಲಿ ಮಸೀದಿ ವಿವಾದ ನ್ಯಾಯಾಲಯದ ಅಂಗಳದಲ್ಲಿದೆ. ಇದೇ ಮಸೀದಿ ಅಂಗಳದಲ್ಲೇ ಸರ್ವಧರ್ಮೀಯರು ಸೇರಿ ರಕ್ತದಾನ ಮಾಡಿರೋದು ವಿಶೇಷ. ಸೊ ಈ ಶಿಬಿರದ ಯಶಸ್ಸಿಗೆ ಎಸ್ ಕೆ ಎಸ್ ಎಸ್ ಎಫ್ನ ಕಾರ್ಯಕರ್ತರ ಕಾರ್ಯತತ್ಪರತೆ ಮತ್ತು ವೆನ್ಲಾಕ್ ಆಸ್ಪತ್ರೆಯ ರಕ್ತ ನಿಧಿಯ ತಾಂತ್ರಿಕ ಸಹಕಾರ ಮಹತ್ವದ ಪಾತ್ರ ವಹಿಸಿದೆ. ಈ ರೀತಿಯ ಕಾರ್ಯಕ್ರಮಗಳು ಸಮಾಜದಲ್ಲಿ ಜಾಗೃತಿಯನ್ನ ಉಂಟು ಮಾಡೋ ಜೊತೆಗೆ ರಕ್ತದಾನದಂಥ ಜೀವರಕ್ಷಕ ಕಾರ್ಯಕ್ಕೆ ಜನರನ್ನ ಪ್ರೇರೇಪಿಸುತ್ತೆ. ಈ ರಕ್ತದಾನ ಶಿಬಿರ ಕೇವಲ ಒಂದು ದಿನದ ಕಾರ್ಯಕ್ರಮವಾಗಿರದೆ ಕರಾವಳಿಯ ಜನರಿಗೆ ಒಗ್ಗಟ್ಟಿನ ಶಕ್ತಿಯನ್ನ ತೋರಿಸಿದೆ. ಅಬ್ದುಲ್ ರೆಹಮಾನ್ ಅಂತ ದುರಂತಗಳು ಮತ್ತೆ ಮರುಕಳಿಸದಂತೆ ಸೌಹಾರ್ದತೆಯ ಈ ಉದಾಹರಣೆಯನ್ನ ನಾವೆಲ್ಲರೂ ಒಪ್ಕೊಂಡು ಶಾಂತಿಯ ಸಂದೇಶವನ್ನ ಮುಂದುವರಿಸಬೇಕಾಗಿದೆ. ಈ ಶಿಬಿರ ಕರಾವಳಿಯ ಜನತೆಗೆ ಒಂದು ಮಾದರಿಯಾಗಿ ಭವಿಷ್ಯದಲ್ಲಿ ಇನ್ನಷ್ಟು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಸ್ಫೂರ್ತಿಯಾಗಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.